Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಬಸ್ ನಾನು ಇವತ್ತು ಕ್ವಿಕ್ ರೆಸಿಪಿ ಒಂದಿಗೆ ಬಂದಿದ್ದೆ. ಅದೇನಪ್ಪ ಅಂದರೆ ಚನ್ನಾ ಮಸಾಲ ಮಾಡ್ತಾ ಇದ್ದೀನಿ. ಇದನ್ನು ನೀವು ನೆನೆಸೋದು ಮರ್ತೋದ್ರೆ ಈ ರೀತಿ ಒಂದ್ಸರಿ ಟ್ರೈ ಮಾಡಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ಬನ್ನಿ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಮೊದಲಿಗೆ ನಾನು ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಹಾಗೆ ಕುಕ್ಕಿಂಗ್ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮಸಾಲೆ ಹುರ್ಕೋಬೇಕು. ಸೊ ಅದಕ್ಕೆ ನಾನು ಇಲ್ಲಿ ದಪ್ಪ ಗಾತ್ರದ ಒಂದು ಈರುಳ್ಳಿ ತೊಗೊಂಡು ದಪ್ಪ ದಪ್ಪ ಕಟ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಸ್ವಲ್ಪ ಒಂದು 2-3 ಬೆಳ್ಳುಳ್ಳಿ ತೊಗೊಂಡು, ಇದು ನಾಟಿ ಬೆಳ್ಳುಳ್ಳಿ. ಹಾಗೆ ನಾನು ಲವಂಗನ ಒಂದು 3, ಹಾಗೆ ಚಕ್ಕೆ ಪೀಸಸ್ನ ಒಂದು 3 ತೊಗೊಂಡಿದ್ದೀನಿ. ಇದಿಷ್ಟು ಸ್ವಲ್ಪ ಈ ರೀತಿ ಫ್ರೈ ಮಾಡ್ಕೊಳ್ಳಿ. ಇದು ಕ್ವಿಕ್ ರೆಸಿಪಿ ಆಗಿರೋದ್ರಿಂದ ಫಟಾಫಟಾಗಿ ಬೇಗ ಮಾಡ್ಕೋಬೋದು ಮನೇಲಿ ನೀವು. ನೆಕ್ಸ್ಟು ಫ್ರೆಂಡ್ಸ್, ನಾನು ಇದಕ್ಕೆ ಹಸಿ ಶುಂಠಿ ಕಟ್ ಮಾಡಿ ಇಟ್ಟಿದ್ದೆ. ಈ ರೀತಿ ಹಸಿ ಶುಂಠಿನ ಪೀಸಸ್ನ ಇದ್ರ ಜೊತೆ ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು ಸ್ಪೂನ ಜೀರಿಗೆ ತೊಗೊಂಡಿದ್ದೀನಿ. ಫ್ರೆಂಡ್ಸ್, ನೀವು ಗ್ರೀನ್ ಚಿಲ್ಲಿನ ಯೂಸ್ ಮಾಡೋರು ಈ ಮಸಾಲೆ ಜೊತೆಗೇ ಸ್ವಲ್ಪ ಹುರ್ಕೊಳ್ಳಿ. ನಾನು ರೆಡ್ ಚಿಲ್ಲಿ ಪೌಡರ್ ಹಾಕೋದ್ರಿಂದ ಗ್ರೀನ್ ಚಿಲ್ಲಿನ ಸ್ಕಿಪ್ ಮಾಡ್ತಾ ಇದ್ದೀನಿ. ಹಾಗೆ ಟೊಮೆಟೊ ನಾನು ಈ ರೀತಿ ದಪ್ಪ ದಪ್ಪದಲ್ಲಿ ಕಟ್ ಮಾಡ್ಕೊಂಡಿದ್ದೆ. ಇದನ್ನು ಸಹ ಸ್ವಲ್ಪ ಹುರ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನೀವು ಸಪ್ರೇಟಾಗಿ ಟೊಮೆಟೊ ಪೇಸ್ಟ್ ಮಾಡಿ ಕೂಡ ಹಾಕೋಬೋದು. ನಾನು ಬೇಗ ಆಗಲಿ ಎಲ್ಲ ಹುರ್ಕೊಂಡ್ರೆ ಮಸಾಲೆ ಅಂದ್ಬಿಟ್ಟು ಗೋಸ್ಕರ ಇದ್ರ ಜೊತೆಗೇ ಟೊಮೆಟೊನ ಹುರ್ಕೊಳ್ತಾ ಇದ್ದೀನಿ. ಇದಿಷ್ಟು ಈ ರೀತಿ ಸಾಫ್ಟಾಗಿ ಟೊಮೊಟೊ ಎಲ್ಲ ಬೆಂದಿರಬೇಕು. ನೆಕ್ಸ್ಟು ನಾನು ಸ್ವಲ್ಪ ಕೊತ್ತಂಬರಿ ಸಹ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನೆಕ್ಸ್ಟು ಸ್ವಲ್ಪ ಸ್ವಲ್ಪ ತೆಂಗಿನಕಾಯಿ ಪೀಸಸ್ನ ತೊಗೊಳ್ತಾ ಇದ್ದೀನಿ. ಹಸಿ ತೆಂಗಿನಕಾಯಿ ನೀವು ತುರ್ಕೊಂಡು ಬೇಕಾದರೆ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಸ್ವಲ್ಪ ಅಲ್ವಾ, ಸೊ ಅದಕ್ಕೆ ಕಟ್ ಮಾಡಿ ಹಾಕ್ಕೊಂಡೆ. ಬನ್ನಿ, ಇದು ಸ್ವಲ್ಪ ಕೂಲಾಗಲಿ ಫ್ರೆಂಡ್ಸ್. ಇದು ಕೂಲಾಗಿದೆ. ನಾನು ಒಂದು ಮಿಕ್ಸರ್ ಜಾರ್ಗೆ ಇದಿಷ್ಟು ಮಸಾಲೆ ಏನು ಹುರ್ಕೊಂಡಿದ್ನಲ್ವ, ಇದು ಇಷ್ಟನ್ನು ಒಂದು ಮಿಕ್ಸಿ ಜಾರೊಳಗೆ ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರ್ತೇನೆ. ಫ್ರೆಂಡ್ಸ್, ನೀವು ನೀರು ಹಾಕಿ ಬೇಕಾದರೆ ರುಬ್ಕೊಳ್ಳಿ. ನಾನು ನೀರೇನು ಹಾಕ್ತಾಯಿಲ್ಲ. ಟೊಮೆಟೊ ಎಲ್ಲ ತೇವಾಂಶ ಇರುತ್ತಲ್ವ, ಸೊ ಅದಕ್ಕೆ ನಾನು ಅದು ಏನು ಇರುತ್ತೋ ಅದಿಷ್ಟೇ ಮಾತ್ರ ಪೇಸ್ಟ್ ಮಾಡ್ಕೊಂಡಿನಿ. ಫ್ರೆಂಡ್ಸ್, ಈ ರೀತಿ ಪೇಸ್ಟ್ ಆಗುತ್ತೆ ನಮಗೆ. ಈ ರೀತಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ಬನ್ನಿ ಸ್ಟಾರ್ಟ್ ಮಾಡ್ಕೊಳ್ಳೋಣ ಚನ್ನ ಮಸಾಲಾನ ಯಾವ ಥರ ಮಾಡೋದು ಅಂತ. ನಾನು ಕುಕ್ಕರಲ್ಲಿ ಮಾಡ್ತಾ ಇದ್ದೀನಿ ಇವತ್ತು. ಕ್ವಿಕ್ ರೆಸಿಪಿ ಅಲ್ಲ, ಸೊ ಕುಕ್ಕರಲ್ಲೇ ಆಗಲಿ ಅನ್ನೋದಕ್ಕೋಸ್ಕರ ಕುಕ್ಕರಲ್ಲಿ ಮಾಡ್ತಾ ಇದ್ದೀನಿ. ಕುಕ್ಕರ್ಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡಿನಿ. ಹಾಗೆ ಒಂದು ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ನಾನು 2ರಿಂದ 3 ಪಲಾವ್ ಎಲೆ ತೊಗೊಂಡಿದ್ದೀನಿ. ಹಾಗೆ ಚಿಕ್ಕದಾಗಿ ಹೆಚ್ಚಿರೋ ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಸ್ವಲ್ಪ ಬ್ರೌನ್ ಸಾಲ್ಟ್ ಹಾಕ್ತಾ ಇದ್ದೀನಿ. ನಾನು ಯೂಶಲಿ ಈರುಳ್ಳಿ ಹಾಕಿದ ತಕ್ಷಣವೇ ಸಾಲ್ಟ್ ಹಾಕ್ತೀನಿ. ನಾನು ಈರುಳ್ಳಿ ಸ್ವಲ್ಪ ಬೇಗ ಫ್ರೈ ಆಗಲಿ ಅನ್ನೋದಕ್ಕೋಸ್ಕರ ನಾನು ಯಾವಾಗಲೂ ಮಾಡಿದ್ರು ಇದೇ ರೀತಿ ನಾನು ಸಾಲ್ಟ್ ಹಾಕ್ಕೊಳ್ತೇನೆ. ಇದಿಷ್ಟು ಸ್ವಲ್ಪ ಫ್ರೈ ಆಗಿದೆ ಫ್ರೆಂಡ್ಸ್. ಇಷ್ಟು ಫ್ರೈ ಆದರೆ ಸಾಕು. ನಾನು ಏನು ಮಸಾಲೆ ರುಬ್ಕೊಂಡಿದ್ನಲ್ವ, ಆ ಪೇಸ್ಟ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಅದೇ ಮಿಕ್ಸಿ ಜಾರ್ಗೆ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು, ಜಾಸ್ತಿ ಮೊದಲೇ ನೀರು ಹಾಕ್ಕೋಬೇಡಿ. ಸ್ವಲ್ಪ ಮಸಾಲೆ ಎಲ್ಲ ಎಣ್ಣೆಗೆ ಫ್ರೈ ಆಗಬೇಕಲ್ಲ, ಸೊ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇದನ್ನು ಮಸಾಲೆನ ನಾವು ಎಣ್ಣೆ ಬಿಡೋವರೆಗೂ ಫ್ರೈ ಮಾಡ್ಕೋಬೇಕು ಒಗ್ಗರಣೆಯಲ್ಲೇ.
ನೆಕ್ಸ್ಟು ನಾನು ಗರಂ ಮಸಾಲೆ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಸ್ವಲ್ಪ ಧನಿಯಾ ಪೌಡರ್, ಸ್ವಲ್ಪ ಚಿಲ್ಲಿ ಪೌಡರ್. ನೀವು ಗ್ರೀನ್ ಚಿಲ್ಲಿ ಹಾಕಿದರೆ ಸ್ಕಿಪ್ ಮಾಡಿ ರೆಡ್ ಚಿಲ್ಲಿ ಪೌಡರು. ನಾನು ಗ್ರೀನ್ ಚಿಲ್ಲಿ ಹಾಕಿಲ್ಲ, ಸೊ ಅದಕ್ಕೋಸ್ಕರ ರೆಡ್ ಚಿಲ್ಲಿ ಪೌಡರ್ ಹಾಕಿದ್ದೀನಿ. ನಾನು ಒಂದು ಚಿಕ್ಕ ಸ್ಪೂನಲ್ಲಿ ಅರಿಶಿನ ತೊಗೊಂಡಿದ್ದೀನಿ, ಅಂದರೆ ಟರ್ಮರಿಕ್ಕು. ಇದಿಷ್ಟು ಮಸಾಲೆ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟು ನಾನು ಏನು ಬೇಯಿಸಿಟ್ಟಿದ್ನಲ್ವ ಚೆನ್ನ, ಅಂದರೆ ಕಾಬೂಲ್ ಕಡಲೆಕಾಳನ್ನ ಸಹ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಫ್ರೆಂಡ್ಸ್ 4 ವಿಸಿಲ್ ಕೂಗಿಸ್ಕೊಂಡಿದ್ದೆ, ಬಟ್ ಸಾಫ್ಟಾಗೆ ಬೆಂದಿತ್ತು. ನಾನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರು ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಆಲ್ರೆಡಿ ಮಸಾಲೆ ಜೊತೆಗೆ ಜಾಸ್ತಿ ನೀರು ಹಾಕಿದರೆ ನೀವು ಮತ್ತೆ ನೀರು ಹಾಕೋ ಅವಶ್ಯಕತೆ ಇಲ್ಲ. ನಾನು ಮಸಾಲೆ ಜೊತೆ ಜಾಸ್ತಿ ನೀರು ಹಾಕಿರಲಿಲ್ಲ, ಅದಕ್ಕೆ ಒಂದು ಟೀ ಗ್ಲಾಸ್ ಆಗೋಷ್ಟು ನೀರು ಹಾಕ್ಕೊಂಡೆ. ನನಗೆ ಗ್ರೇವಿ ತಿಕ್ನೆಸ್ಸೇ ಬೇಕು, ಸೊ ಅದಕ್ಕೋಸ್ಕರ ಫ್ರೆಂಡ್ಸ್ ಇದನ್ನು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು 2 ವಿಸಿಲ್ ಮಾತ್ರ ಕೂಗಿಸ್ತಾ ಇದ್ದೀನಿ. ಆಲ್ರೆಡಿ ಬೇಯಿಸಿದ್ನಲ್ವ, ಸಾಫ್ಟಾಗಿ ಬೆಂದಿತ್ತು, ಸೊ ಅದಕ್ಕೆ 2 ವಿಸಿಲ್ ಮಾತ್ರ ಕೂಗಿಸಿದ್ದೀನಿ. ನೋಡಿ, ನನಗೆ ಇಷ್ಟು ತಿಕ್ನೆಸ್ ಗ್ರೇವಿ ಬಂದಿದೆ, ಸಾಕು. ಇಷ್ಟು ತಿಕ್ನೆಸ್ ಬಂದರೆ ನೀವು ಪೂರಿ, ಚಪಾತಿ, ದೋಸೆಗೆ ಯಾವುದಕ್ಕಾದರೂ ಮಾಡ್ಕೊಂಡು ತಿನ್ಬೋದು. ಅಂದರೆ ಮರ್ತೋಗಿದ್ದರೆ ಯಾವ ಥರ ಮಾಡ್ಬೋದು ಅಂತ ಹೇಳಿ ನಾನು <laughs> ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಬಂದಿದೆ. ನಾನು ಸರ್ವ್ ಮಾಡಿದ್ದೀನಿ ಇಲ್ಲಿ ಒಂದು ಚಿಕ್ಕ ಕಡಾಯಿಗೆ.
ಹಾಗೆ ಗಾರ್ನಿಷ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ನಾನು ಇವತ್ತು ಮಾಡಿರೋ ರೆಸಿಪಿ ಅಷ್ಟೊಂದು ಮಸಾಲೆ ಕೂಡ ಇರಲಿಲ್ಲ, ಸಿಂಪಲ್ ಮಸಾಲೆ ಇತ್ತು. ನಾನು ಒಂದು 2ರಿಂದ 4-5 ಸರಿ ಮಾಡಿದ್ದೀನಿ, ಬಟ್ ಇವತ್ತಿನ ಥರ ಟೇಸ್ಟು ನನಗೆ ಅಷ್ಟೊಂದು ಇಷ್ಟ ಆಗಿರಲಿಲ್ಲ. ಬಟ್ ಇವತ್ತು ಟೇಸ್ಟು ತುಂಬ ಇಷ್ಟ ಆಯಿತು. ಯಾಕಂದರೆ ನಾವು ಮನೇಲಿ ಅಷ್ಟೊಂದು ಕಾಬೂಲ್ ಚನ್ನಾ ಮಸಾಲ ಮಾಡಲ್ಲ. ನನ್ನ ಮಗ ತುಂಬ ಇಷ್ಟಪಡ್ತಾನೆ, ಅದಕ್ಕೋಸ್ಕರ ಸ್ವಲ್ಪ ಅವನಿಗೋಸ್ಕರ ಅವಾಗವಾಗ ಮಾಡ್ತಿರ್ತೀನಿ. ಬಟ್ ಇವತ್ತಿನ ರೆಸಿಪಿ ತುಂಬ ನನಗೆ ತುಂಬ ಇಷ್ಟ ಆಯಿತು. I hope ಇವತ್ತಿನ ವಿಡಿಯೋ ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಫ್ರೆಂಡ್ಸ್, ನಾ ಇವತ್ತಿನ ಪೂರಿ ಜೊತೆ ಮಾಡ್ಕೊಂಡಿದ್ದೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ನಿಮಗೂ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಳಿ ನಿಮ್ಮ ಮನೆಗೆ ಯಾವ ಥರ ಬಂತು ಚನ್ನಾ ಮಸಾಲೆ ಅಂತ. ಹಾಗೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನಾನು ಯಾವ್ದು ಹೊಸ ವಿಡಿಯೋ ಹಾಕ್ತೀನಿ ನೋಟಿಫಿಕೇಷನ್ ಬರುತ್ತೆ. Thank you for watching. Next ವಿಡಿಯೋದಲ್ಲಿ ಸಿಗೋಣ. ಬಾಯ್.